ಅಡಿಕೆ ಬೆಳೆಗೆ ಮದ್ದು ಸಿಂಪಡಿಸಲು ಮತ್ತು ಅಡಿಕೆ ಗೊನೆ ಕೊಯ್ಲಿಗೆ ಮರ ಹತ್ತುವವರನ್ನ ಹುಡುಕಿಕೊಂಡು ಅಲೆಯಬೇಕಿಲ್ಲ. ಒಂದು ಕರೆ ಮಾಡಿದ್ರೆ ಸಾಕು, ರೈತರ ಮನೆ ಬಾಗಿಲಿಗೆ ಬರತ್ತೆ ಈ ದೋಟಿ ಗ್ಯಾಂಗ್. ಗ್ಯಾಂಗ್ ಎಂದರೆ ತಪ್ಪಾಗಿ ಅರ್ಥೈಸೋದು ಬೇಡ. ಈ ದೋಟಿ ಗ್ಯಾಂಗ್ ಈಗ ಕರಾವಳಿಯಲ್ಲಿ ಜನಪ್ರಿಯವಾಗ್ತಾ ಇದ್ದು, ಅಡಿಕೆ ಕೃಷಿಕರ ಕಷ್ಟವನ್ನ ದೂರವಾಗಿಸ್ತಾ ಇದೆ. ಕರಾವಳಿ ಭಾಗದ ಮುಖ್ಯ ಕೃಷಿ ಅಡಿಕೆ ಮತ್ತು ತೆಂಗು. ಮರಹತ್ತಿ ಕೊಯ್ಲು ಮಾಡೋದು, ಮರಹತ್ತಿಯೇ ಕೀಟನಾಶಕ ಸಿಂಪಡಣೆ ಮಾಡೋದು ಸಾಂಪ್ರದಾಯಿಕ ವಿಧಾನ. ಇದಕ್ಕೆ ಕುಶಲ ಕಾರ್ಮಿಕರು ಬೇಕು. ಆದರೆ ಈ ಶ್ರಮದಾಯಕ ಕೆಲಸಕ್ಕೆ ಇತ್ತೀಚಿನ ವರ್ಷಗಳಲ್ಲಿ ಕಾರ್ಮಿಕರೇ ಸಿಗ್ತಾ ಇಲ್ಲ ಅನ್ನೋದು ರೈತರ ಗೋಳು. ಮರಹತ್ತಿ ಕೆಲಸ ಮಾಡುವಾಗ ಕಾರ್ಮಿಕರಿಗೂ ಜೀವ ಭಯ ಕಾಡ್ತಾ ಇತ್ತು. ಇದಕ್ಕೆ ಪರಿಹಾರ ಎನ್ನುವಂತೆ ಯಾಂತ್ರೀಕರಣದ ಬಳಕೆ ಶುರುವಾಯಿತು. ಪುತ್ತೂರು ಬಳಿಯ ಮೊಟ್ಟೆತಡ್ಕ ಗ್ರಾಮದ ಕೆ ವಿಶ್ವನಾಥ್ ಭಟ್ ಅವರ ಅಡಿಕೆ ತೋಟಕ್ಕೆ ಬೆಳಿಗ್ಗೆ ಒಂಬತ್ತು ಹದಿನೈದರ ವೇಳೆಗೆ ಪಿಂಗಾರ ಅಡಿಕೆ ಕೌಶಲ್ಯ ಪಡೆಯ ವಾಹನ ಬಂದಿತ್ತು. ಅದರಲ್ಲಿದ್ದ ಕಾರ್ಮಿಕರು ದೋಟಿ ಮತ್ತಿತರ ಉಪಕರಣ ಜೋಡಿಸಿಕೊಂಡು ಕೆಲಸಕ್ಕೆ ಅಣಿಯಾದರು. ಅಡಿಕೆಗೆ ಮದ್ದು ಸಿಂಪಡಿಸುವ ಪೈಪನ್ನ ದೋಟಿಗೆ ಕಟ್ಟಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಅಡಿ ಎತ್ತರದ ಅಡಿಕೆ ಮರಗಳ ಅಡಿಕೆ ಗೊನೆಗಳಿಗೆ ಮದ್ದು ಸಿಂಪಡಿಸಲು ಆರಂಭಿಸಿದ್ರು. ಒಬ್ಬ ದೋಟಿ ಹಿಡ್ಕೊಂಡ್ರೆ ಇನ್ನೊಬ್ಬ ಕಾರ್ಮಿಕ ಆ ಸ್ಪ್ರೇಯರ್ನ ಕಂಟ್ರೋಲ್ ವಾಲ್ವ್ ನಿರ್ವಹಿಸ್ತಾ ಇದ್ರು.
ಅಡಿಕೆಗೆ ನಮಗೆ ರೀಸೆಂಟಾಗಿ ಈ ಔಷಧಿ ಸಿಂಪಡಿಸಲಿಕ್ಕೆ ದೋಂಟಿ ಬಂದು ಸ್ವಲ್ಪ ಬಹಳ ಉಪಯೋಗ ಆಗಿದೆ. ದೋಂಟಿಯಿಂದ ಬಂದು ಅವರೇ ಬಂದು ಕಾಂಟ್ರಾಕ್ಟಿಗೆ ಅಲ್ಲಿ ಸ್ಪ್ರೇ ಮಾಡೋರು ಬರ್ತಾ ಇದ್ದಾರೆ ಪಿಂಗಾರ ಸೊಸೈಟಿಯಿಂದ. ಅದು ನಮಗೆ ಕೆಲವಷ್ಟು ಪ್ರಾಬ್ಲಮ್ಗಳನ್ನು ಕಡಿಮೆ ಆಗಿದೆ. ಮೊದಲು ಊರದಿಂದ ಲೇಬರ್ಸ್ ಬರಬೇಕಾಗಿತ್ತು, ಅವರು ಮರ ಹತ್ತಬೇಕಾಗಿತ್ತು, ಅದೊಂದು ರಿಸ್ಕ್ ಆಗಿತ್ತು, ಕೆಲವರು ಹತ್ತಿರಲಿಲ್ಲ. ಆದರೆ ಈ ದೋಂಟಿ ಮತ್ತು ಪಿಂಗಾರ ಬಂದ ನಂತರ ಆ ರಿಸ್ಕ್ ಮಾತ್ರ ಬಹಳ ಕಡಿಮೆ ಆಗಿದೆ.
ನೆಲದ ಮೇಲೆ ನಿಂತ್ಕೊಂಡೇ ಈ ಕಾರ್ಮಿಕರು ಕೆಲಸ ಮಾಡ್ತಾರೆ. ಸಿಂಪಡಣೆಗೆ ಒಬ್ರು ದೋಟಿ ಹಿಡ್ಕೊಂಡ್ರೆ ಇನ್ನೊಬ್ಬರು ಆಪರೇಟರ್ ಅಗತ್ಯಕ್ಕೆ ತಕ್ಕಷ್ಟು ಮದ್ದು ಮಾತ್ರ ಬಿಡ್ತಾರೆ. ಹೀಗಾಗಿ ಮದ್ದು ಹಾಳಾಗೋದಿಲ್ಲ. ಒಂದೇ ಪಂಪ್ಸೆಟ್ ಬಳಸಿ ನಾಲ್ಕೈದು ದೋಟಿಯಿಂದ ಸಿಂಪಡಣೆ ಮಾಡಬಹುದು. ಮದ್ದಿನ ಬ್ಯಾರೆಲ್ಗಳನ್ನ ಆಚೀಚೆ ಒಯ್ಯುವ ತೊಂದರೆಯೂ ಇಲ್ಲ. ಮರಗಳು ದಟ್ಟವಾಗಿದ್ರೆ ಇನ್ನೂರು ಮೀಟರ್ ಸುತ್ತಳತೆಯಲ್ಲಿ ಸಾವಿರದ ಐದುನೂರು ಮರಗಳಿಗೆ ಒಂದೇ ಕಡೆ ಬ್ಯಾರೆಲ್ಗಳನ್ನ ಇಟ್ಟು ಸಿಂಪಡಣೆ ಸಾಧ್ಯ. ಜೆಟ್ ಸ್ಪ್ರೇನಲ್ಲಿ ಒಂದು ಎಕರೆ ಅಡಿಕೆಗೆ ಸಿಂಪಡಣೆಗೆ ಮೂರು ಬ್ಯಾರೆಲ್ನಷ್ಟು ಮದ್ದಿನ ಮಿಶ್ರಣ ಬೇಕಾದ್ರೆ ದೋಟಿ ಬಳಸಿ ಸಿಂಪಡಣೆಗೆ ಒಂದು ಬ್ಯಾರೆಲ್ ಮದ್ದು ಸಾಕು.
ನಮ್ಮಲ್ಲಿ ಕೂಡ ಈ ಮೈಲುತುತ್ತು ಮತ್ತು ಸುಣ್ಣ ನಮ್ಮಲ್ಲಿ ಸಪ್ಲೈ ಇದೆ. ಮತ್ತು ಕೆಲವು ಅವರೇ ತಕೊಂಡು ಬಂದು ಅವರೇ ರೆಡಿ ಮಾಡಿ ಕೊಡಬೇಕು, ಔಷಧಿ ಅವರೇ ರೆಡಿ ಮಾಡಿ ಕೊಡ್ತಾರೆ. ನಾವು ಮಿಷಿನ್, ನಮ್ಮ ಮೋಟ್ರ್, ಪೈಪು, ಪೆಟ್ರೋಲು ಎಲ್ಲ ನಮ್ಮದೇ, ಆಪ್ರೇಟ್ ಮಾಡುವವರು ನಮ್ಮವರೇ ಎಲ್ಲ. ಅವರು ಮದ್ದು ಮಾತ್ರ ರೆಡಿ ಮಾಡಿ ಕೊಡಬೇಕಾಗ್ತದೆ ರೈತರು.
ಒಂದು ದೋಟಿಗೆ ಅಂದಾಜು ಎಂಬತ್ತು ಸಾವಿರ ರೂಪಾಯಿ ಬೆಲೆ ಇದೆ. ಇಷ್ಟೊಂದು ಹಣ ತೆತ್ತು ಖರೀದಿಸೋದು ಸಣ್ಣ ರೈತರಿಗೆ ಕಷ್ಟ. ಮೇಲಾಗಿ ಅದಕ್ಕೆ ಪಳಗಿದ ಕಾರ್ಮಿಕರು ಬೇಕು. ಸಣ್ಣ ಮತ್ತು ಮಧ್ಯಮ ರೈತರನ್ನ ಗಮನದಲ್ಲಿ ಇಟ್ಕೊಂಡು ಈ ಕಂಪನಿಯನ್ನ ಆರಂಭಿಸಲಾಗಿದೆ. ಇಂತಹ ತಂಡ ಕಟ್ಟೋದಕ್ಕೆ ಕಾರ್ಮಿಕರಿಗೆ ತರಬೇತಿ ಕೂಡ ನೀಡಲಾಗಿದೆ. ಪಿಂಗಾರ ಸಂಘದಿಂದ ಮೂರು ದೋಟಿ ಖರೀದಿಸಿ ಕೆಲಸ ಆರಂಭಿಸಲಾಯಿತು. ಈಗ ಮೂವತ್ತು ದೋಟಿಗಳು, ಆರು ತಂಡಗಳು ಕಾರ್ಯವನ್ನ ನಿರ್ವಹಿಸ್ತಾ ಇವೆ.
ಈ ಸ್ಪ್ರೇ ಮಾಡೋ ತಂಡದಲ್ಲಿ ನಾವು ಪಂಪು, ಪೈಪು, ದೋಟಿ, ಪೆಟ್ರೋಲು ಅದಕ್ಕೆಲ್ಲ ಬೇಕಾದ ವಸ್ತುಗಳನ್ನು ತೊಗೊಂಡೋಗ್ತಾರೆ. ಹಾಗಾಗಿ ರೈತರು ಅದರ ಯಾವುದ್ರ ಬಗ್ಗೆಯೂ ಖರ್ಚು ಮಾಡಬೇಕಾಗಿಲ್ಲ, ತಲೆಬಿಸಿ ಮಾಡಬೇಕಾಗಿಲ್ಲ. ಹೇಳಿದ ದಿವಸ, ಕೊಟ್ಟ ದಿನಾಂಕದಂದು ನಾವು ಖಂಡಿತವಾಗಿಯೂ ಅಲ್ಲಿ ತಲುಪ್ತೇವೆ. ನಾವು ಕೆಲಸ ಮುಗಿಸಿ ಅದೇ ದಿವಸ, ತಪ್ಪಿದರೆ ಮಾರನೇ ದಿವಸ ಇದ್ದರೆ ಅಗತ್ಯ ಇದ್ದರೆ ಮುಗಿಸಿ ಬರ್ತಾರೆ. ಮರಕ್ಕೆ ನಾವು ಸ್ಪ್ರೇ ಮಾಡಲಿಕ್ಕೆ ಹತ್ತು ರೂಪಾಯಿಯಾಗಿ ಮರಕ್ಕೆ ಚಾರ್ಜು, ಕೊಯ್ಲಿಗಾದರೆ ಹದಿಮೂರು ರೂಪಾಯಿ ಒಂದು ಗೊನೆಗೆ ಚಾರ್ಜು. ಇದರಲ್ಲಿ ನಾನು ಆಗಲೇ ಹೇಳಿದಾಗೆ ಕೊಯ್ಲು ಮಾಡುವಾಗ ಕೊಯ್ಲು ಮಾಡಿದ್ದನ್ನು ಹಿಡಿತಾರೆ. ಹಾಗಾಗಿ ಅಲ್ಲಲ್ಲಿ ಅದನ್ನು ರಾಶಿ ಹಾಕುವ ಕಾರಣ ಹೆಕ್ಕುವ ಕೆಲಸ ತುಂಬ ಕಡಿಮೆ ಆಗ್ತದೆ. ಸ್ಪ್ರೇ ಮಾಡುವಾಗಲೂ ಹಾಗೆ, ಸ್ಪ್ರೇ ಮಾಡೋದು ಫೈನ್ ಸ್ಪ್ರೇ ಮಾತ್ರ ಮಾಡುವಂಥದ್ದು. ಫೈನ್ ಸ್ಪ್ರೇ ಮಾಡಿದಾಗ ಪ್ರತಿ ಗೊನೆಯ ಹತ್ತಿರ ಅವರು ದೋಟಿಯನ್ನು ಕೊಂಡೋಗಿ, ನಾಸಲನ್ನು ಕೊಂಡೋಗಿ ಅಲ್ಲಿ ಸ್ಪ್ರೇ ಮಾಡ್ತಾರೆ. ಈ ಫೈನ್ ಸ್ಪ್ರೇ ಮಾಡೋದು ಬಹಳ ಬಹಳ ಉಪಕಾರವಾದ್ದು. ಯಾಕೆಂದರೆ ಅದರಲ್ಲಿ ಮದ್ದು ಸ್ವಲ್ಪವೂ ವೇಸ್ಟಾಗೋದಿಲ್ಲ. ಹಾಗೆ ಇಡೀ ಗೊನೆ ಒದ್ದೆ ಆಗುವಂಥದ್ದು ಅದರಲ್ಲಿ ಖಂಡಿತ ಖಾತ್ರಿ ಆಗ್ತದೆ. ಜೆಟ್ ಸ್ಪ್ರೇಗಿಂತ ಇದು ತುಂಬ ಉತ್ತಮ.
ಅಡಿಕೆ ಅಷ್ಟೇ ಅಲ್ಲ, ತೆಂಗು ಕೃಷಿಗೂ ಅತಿಥಿ ಕಾರ್ಮಿಕರ ಸೇವೆ ಒದಗಿಸಲಾಗ್ತಾ ಇದೆ. ತೆಂಗಿನ ಮರಗಳನ್ನ ಹತ್ತಿ ತೆಂಗು ಕೀಳುವ ಕೆಲಸವೂ ಬಹಳ ಸವಾಲಿನದ್ದು. ವಿಟ್ಲಾದ ಪಿಂಗಾರ ಸಂಸ್ಥೆಯವರು ತೆಂಗು ಕೊಯ್ಲಿಗೂ ಸಹ ಕಾರ್ಮಿಕರ ಒಂದು ತಂಡ ಕಟ್ಟಿದ್ದಾರೆ. ಅಡಿಕೆ ಮತ್ತು ತೆಂಗಿಗೆ ಇರುವ ಈ ಕಾರ್ಮಿಕರಿಗೆ ತಿಂಗಳಿಗೆ ಇಂತಿಷ್ಟು ಅಂತ ಸಂಬಳ ನಿಗದಿ ಮಾಡಿದ್ದಾರೆ. ಆ ಕಾರ್ಮಿಕರು ಮಾಡುವ ಕೆಲಸದ ಆಧಾರದ ಮೇಲೆ ಪ್ರೋತ್ಸಾಹ ಧನ ನೀಡ್ತಾರೆ. ನಲವತ್ತೈದು ವರ್ಷಗಳಿಂದ ನಾನು ಕೃಷಿ ಮಾಡ್ತಾ ಇದ್ದು, ನಾನು ಎದುರಿಸ್ತಾ ಇದ್ದ ಶೇಕಡ ಎಂಬತ್ತರಷ್ಟು ಸಮಸ್ಯೆ ದೋಟಿ ಗ್ಯಾಂಗ್ ಸೇವೆಯಿಂದಾಗಿ ನೀಗಿದೆ. ಸಾಂಪ್ರದಾಯಿಕ ಪದ್ಧತಿಗಿಂತ ಈ ವ್ಯವಸ್ಥೆ ಆರ್ಥಿಕವಾಗಿ ಮಿತವ್ಯಯ ಎನ್ನುತ್ತಾರೆ ಕೃಷಿಕ ಸುರೇಶ್ ಬಲ್ನಾಡು.
ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಕೃಷಿ ಮಾಡೋದು ಸುಲಭ ಅಂತ ಆಗಿದೆ. ನಿಜವಾಗಿಯೂ ಸುಲಭ ಆಗಿದೆ ಅವತ್ತಿಗೆ ಕಂಪೇರ್ ಮಾಡಿದರೆ. ಎಲ್ಲ ಟೆಕ್ನಾಲಜಿಗಳು ಬಂದಿದೆ, ಹೊಸ ಹೊಸ ಮಿಷನರಿಗಳು ಬಂದಿದೆ. ಯಾವುದೇ ಇದು ಕೃಷಿ ಕಷ್ಟ ಅಂತ ಹೇಳಿ ಹೇಳುವ ಹಾಗೆ ಇಲ್ಲ ಅವತ್ತು ನೋಡಿದರೆ. ಆದ ಕಾರಣ ಈಗ ಈಗ ಒಂದು ಹೊಸದಾಗಿ ಈಗ ಒಂದು ಮೂರು ವರ್ಷದಿಂದ ಪಿಂಗಾರ ಸಂಸ್ಥೆಯವರು ಫೈಬರ್ ದೋಟಿ ಅಲ್ಲಿ ಸ್ಪ್ರೇ ಕೊಡೋದು, ಅಡಿಕೆ ತೆಗೆಯುವಂಥ ವ್ಯವಸ್ಥೆಗಳನ್ನೆಲ್ಲ ಮಾಡ್ತಾಯಿದ್ದಾರೆ. ಅತ್ಯುತ್ತಮವಾದಂಥ ಕಾರ್ಯ. ನನ್ನ ನಾನು ಅದರ ಫಲಾನುಭವಿ.
ಒಟ್ಟಾರೆಯಾಗಿ ಸಿಂಪಡಣೆ ಮತ್ತು ಕೊಯ್ಲು ಖರ್ಚಿನ ಲೆಕ್ಕ ಹಾಕಿದ್ರೆ ಸಾಂಪ್ರದಾಯಿಕ ವಿಧಾನಕ್ಕಿಂತ ಈ ವಿಧಾನದಲ್ಲಿ ರೈತರಿಗೆ ಕನಿಷ್ಠ ಶೇಕಡ ಐವತ್ತರಷ್ಟು ಉಳಿತಾಯವಾಗತ್ತೆ. ತೋಟದಲ್ಲಿ ಕೆಲಸ ಮಾಡುವಾಗ ಆಕಸ್ಮಿಕವಾಗಿ ದೋಟಿ ವಿದ್ಯುತ್ ತಂತಿಗೆ ತಾಗಿದ್ರೂ ಅದು ಕರಗಿ ಹೋಗತ್ತೆ. ಅದರ ಮೂಲಕ ವಿದ್ಯುತ್ ಸ್ಪರ್ಶವಾಗಿ ಕಾರ್ಮಿಕರಿಗೆ ಅಪಾಯ ಮಾಡೋದಿಲ್ಲ.